Hi friends, welcome to Kundapura Henmakla Lifestyle. Friends, ಇವತ್ತು ನಾವು ಕುಂದಾಪುರದ ಕಡೆ ಸಿಗುವ ಒಂದು ಹೆಲ್ದಿ ಜ್ಯೂಸ್ನನ್ನು ಮಾಡಿ ತೋರಿಸಲಿದ್ದೇವೆ. ಈಗ ನೀವು ನೋಡ್ತಾ ಇರುವುದು ಇದೇ ಬೀಜದ ಗಿಡ. ಇದನ್ನು ಕುಂದಾಪುರದ ಕಡೆಯಲ್ಲಿ ಬೊಮ್ಮಕ್ಕನ ಗಿಡ ಅಂತ ಕರಿತೇವೆ. ಬೇರೆ ಕಡೆ ಕಾಟು ತುಳಸಿ ಎಂದು ಕರೆಯುತ್ತಾರೆ. ಇದು ಹೆಚ್ಚಾಗಿ ಬೀದಿ ಬದಿಗಳಲ್ಲಿ, ಹಾಡಿಗಳಲ್ಲಿ ಕಾಣಸಿಗುತ್ತದೆ. ಈ ಬೀಜ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದನ್ನು ಹಾಗೆಯೇ ತಿನ್ನಬಹುದು, ಇಲ್ಲ ಜ್ಯೂಸ್ ಮಾಡಿ ಕುಡಿಯಬಹುದು. ಈ ಬೀಜ ನೋಡಲಿಕ್ಕೆ ಸ್ವಲ್ಪ ಕಾಮಕಸ್ತೂರಿ ಅಥವಾ ತಂಪಿನ ಬೀಜದ ಹಾಗೆ ಕಾಣಿಸುತ್ತದೆ.
ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮ್ಮ ದೇಹ ತುಂಬ ಹೀಟ್ ಆಗಿದ್ರೆ ಇದನ್ನು ಕುಡಿಯುವುದರಿಂದ ದೇಹ ತಂಪಾಗ್ತದೆ. ಅದರ ಜೊತೆಗೆ ಇದು ಉರಿಮೂತ್ರಕ್ಕೆ ಒಳ್ಳೆಯ ಮೆಡಿಸಿನ್. ಉರಿಮೂತ್ರ ಇರುವವರು ಇದನ್ನು ಖಾಲಿ ಹೊಟ್ಟೆಗೆ ಸೇವಿಸುವುದರಿಂದ ಉರಿಮೂತ್ರ ಬೇಗನೆ ಗುಣವಾಗುತ್ತದೆ. ಉರಿಮೂತ್ರ ಇರುವವರು ಒಂದು ಲೋಟ ನೀರಿಗೆ ಈ ಬೀಜವನ್ನು ಹಾಕಿ ಕುಡಿದರೆ ಸಾಕು. ಈ ಬೀಜ ಕಿಡ್ನಿ ಸ್ಟೋನಿಗೆ ಸಹ ಒಳ್ಳೆಯದು. ಈಗ ಈ ಬೀಜದ ಜ್ಯೂಸನ್ನು ಹೇಗೆ ಮಾಡುವುದಂತ ನೋಡ್ಕೊಂಡು ಬರೋಣ ಬನ್ನಿ.
ಬೊಮ್ಮಕ್ಕನ ಗಿಡದಿಂದ ಬೀಜವನ್ನು ತಂದು ಕಸವನ್ನೆಲ್ಲ ಸೋಸಿ ಬೀಜವನ್ನು ಮಾತ್ರ ಸೆಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೇವೆ. ನೀವು ನೋಡ್ಬೋದು ಈಗ ಬೀಜವನ್ನು, ಅದರಲ್ಲಿ ಕಸ ಕೆಲವುದೆಲ್ಲ ಇದ್ದರೆ ಅದನ್ನು ತೆಗೆದಿಟ್ಕೊಳ್ಬೇಕು. ಈಗ ಒಂದು ಗ್ಲಾಸನ್ನು ತಗೊಳ್ಬೇಕು. ಗ್ಲಾಸನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇವೆ. ಈಗ ಈ ನೀರಿಗೆ ನಾವು ತಗೊಂಡು ಬಂದಿರುವ ಬೀಜವನ್ನು ಹಾಕ್ತಾ ಇದ್ದೇವೆ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಮಕಸ್ತೂರಿ ಬೀಜ ಅಥವಾ ತಂಪಿನ ಬೀಜದ ಹಾಗೆ ಇದನ್ನು ತುಂಬ ಹೊತ್ತು ನೆನೆಸಿ ಇಡಬೇಕಂತೇನೂ ಇಲ್ಲ, ಯಾಕೆಂದರೆ ಕೂಡಲೇ ಇದು ದೊಡ್ಡದಾಗ್ತದೆ ನೀರಿಗೆ ಹಾಕಿದ ತಕ್ಷಣ. ನೋಡ್ಬೋದು ನೀವು, ದೊಡ್ಡದಾಗ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಈಗ ಇದಕ್ಕೆ ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇವೆ. ಸಿಹಿ ಎಷ್ಟು ಬೇಕೋ ಅಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ಬೋದು. ಜೇನುತುಪ್ಪ ಬೇಡ ಅಂತ ಅನಿಸಿದರೆ ಸಕ್ಕರೆ ಸಹ ಆ್ಯಡ್ ಮಾಡ್ಬೋದು. ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಐಸ್ ಕ್ಯೂಬನ್ನು ಹಾಕ್ಕೊಳ್ಳೋಣ. ಈ ಬೇಸಿಗೆಗೆ ತುಂಬ ಕೂಲಾಗಿರುತ್ತೆ ಜ್ಯೂಸ್.
ಈಗ ಹೆಲ್ದಿ ಮತ್ತು ರುಚಿಕರವಾದ ಜ್ಯೂಸ್ ರೆಡಿಯಾಗಿದೆ. ಈ ಸುಡು ಬಿಸಿಲಿಗೆ ಈ ರೀತಿಯ ಕೂಲಾಗಿರುವ ಜ್ಯೂಸನ್ನು ಮಾಡಿ ಕುಡಿದ್ರೆ ದೇಹಕ್ಕೂ ತಂಪು, ಹಾಗೆ ಮನಸ್ಸಿಗೂ ಸಹ ಭಾಳಷ್ಟು ಹಿತವನ್ನು ಕೊಡ್ತದೆ. ಈ ಜ್ಯೂಸನ್ನು ತುಂಬ ಕ್ವಿಕ್ಕಾಗಿ ಎರಡು ನಿಮಿಷದೊಳಗೆ ಮಾಡ್ಬೋದು. ಈ ಬೊಮ್ಮಕ್ಕನ ಬೀಜ ನಿಮ್ಮ ಕಡೆನೂ ಸಿಗ್ತದಂತ ಕಮೆಂಟ್ ಮಾಡಿ. ನಿಮ್ಮ ಕಡೆನೂ ಈ ಬೀಜ ಸಿಗುವುದಾದರೆ ಮಿಸ್ ಮಾಡದೆ ಈ ಜ್ಯೂಸನ್ನು ಮಾಡಿ ಕುಡೀರಿ. ಯಾಕೆಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು, ಉರಿಮೂತ್ರಕ್ಕಂತೂ ಇದು the best ಅಂತಲೇ ಹೇಳ್ಬೋದು. ಈ healthy juice ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.